ಹಾಯ್, ನಮಸ್ತೆ. ಬಳ್ಳಾರಿಯ ಅಧಿದೇವತೆಯಾದ ಶ್ರೀ ಕನಕದುರ್ಗಮ್ಮ ದೇವಿಯ ಸಿಡಿ ಬಂಡಿ ರಥೋತ್ಸವ ಇಂದು ನಡೀತಾ ಇದೆ. ಬಹಳ ಬಳ್ಳಾರಿ ನಗರದಲ್ಲಿ ಅತಿ ಸಂಭ್ರಮದಿಂದ ಮತ್ತು ಈ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಜನರು ಕನಕದುರ್ಗಮ್ಮ ದೇವಿಯ ಸಿಡಿ ಬಂಡಿ ರಥೋತ್ಸವವನ್ನು ಕಣ್ಣಾರೆ ನೋಡಿ ಕಣ್ತುಂಬಿಕೊಳ್ತಕ್ಕಂಥ ಒಂದು ಸಂದರ್ಭ ಈ ದಿನ ಬಂದಿದೆ. ಈ ಒಂದು ಸಿಡಿ ಬಂಡಿ ರಥಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಒಂದು ರೀತಿಯಲ್ಲಿ ಜನರು ಹೂವು ಹಣ್ಣನ್ನು ಎಸೆಯೋದ್ರ ಮೂಲಕ ದೇವರಿಗೆ ಪ್ರೀತಿ ಪಾತ್ರರಾಗ್ತಾ ಇದ್ದಾರೆ. ಹಾಗೆ ಈ ಒಂದು ಸಿಡಿ ಬಂಡಿ ರಥಕ್ಕೆ ಮತ್ತು ಈ ಒಂದು ಕನಕದುರ್ಗಮ್ಮ ದೇವಿಗೆ ತಮ್ಮದೇ ಶಕ್ತಿಯ ಅನುಸಾರವಾಗಿ ಹೂವು ಹಣ್ಣನ್ನು ಎಸೆಯುವುದರ ಮೂಲಕ ಮತ್ತು ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಈ ಹಿಂದಿನ ಕಾಲದಿಂದಲೂ ಸಹಿತ ಈ ಪದ್ಧತಿ ಅಳವಡಿಸ್ಕೊಂಡು ಬಂದಿರತಕ್ಕಂಥದ್ದು. ಕೋಳಿಗಳನ್ನು ಸಹಿತ, ಅಂದರೆ ಕರಿ ಕರಿ ಕಲರ್ ಇರ್ತಕ್ಕಂಥ, ಬ್ಲಾಕ್ ಕಲರ್ ಇರ್ತಕ್ಕಂಥ ಕೋಳಿಗಳನ್ನು ಸಹಿತ, ಇಲ್ಲ ಮಾಮೂಲು ಕೋಳಿಗಳನ್ನು ಸಹಿತ ಈ ಸಿಡಿ ಬಂಡಿಗೆ, ಈ ದೇವರಿಗೆ ಹರಕೆ ಹೊತ್ತಿರ್ತಕ್ಕಂಥವ್ರು ಬಿಡ್ತಾರೆ. ಈ ಒಂದು ದೇವಸ್ಥಾನ ಸುತ್ತಲೂ ಮೂರು ಸಾರಿ ಸಿಡಿ ಬಂಡಿ ರಥೋತ್ಸವವನ್ನು ಎಳಿತಾರೆ. ಈ ರಥೋತ್ಸವಕ್ಕೆ ಎತ್ತುಗಳನ್ನು ಕಟ್ಟಿ ಈ ಸಿಡಿ ಬಂಡಿಯನ್ನು ಎಳ್ಕೊಂಡು ಹೋಗ್ತಾರೆ. ಅಷ್ಟೇ ವಿಜೃಂಭಣೆಯಿಂದ ಈ ಒಂದು ಸಿಡಿ ಬಂಡಿ ರಥೋತ್ಸವ ನಡೀತಿದೆ. ಪ್ರತಿ ವರ್ಷ ಸಹಿತ ಯಾವುದೇ ಅಡ್ಡ ಆತಂಕಗಳು ಇಲ್ಲಾರ್ದೇ ಜನರು ಸಿಡಿ ಬಂಡಿಯನ್ನು, ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಮತ್ತು ಇಲ್ಲಿ ಯಾವುದೇ ಆತಂಕಗಳಿಲ್ಲಾರ್ದೇ ಅಷ್ಟೇ ಈ ವರ್ಷ ಅತಿ ವಿಜೃಂಭಣೆಯಿಂದ ನಮ್ಮ ಕನಕದುರ್ಗಮ್ಮ ದೇವಿಯ ದೇವಸ್ಥಾನವನ್ನು ಅಲಂಕೃತಗೊಳಿಸಿದ್ದಾರೆ. ಈ ವರ್ಷ ನೋಡಿದರೆ ದುರ್ಗಮ್ಮ ದೇವಿಯ ದೇವಸ್ಥಾನ ಸುತ್ತಲೂ ಸಹಿತ ರಸ್ತೆಗಳನ್ನು ನೋಡಿದರೆ ಒಳ್ಳೆಯ ಸುಸಜ್ಜಿತವಾಗಿರ್ತಕ್ಕಂಥ ರಸ್ತೆಗಳು, ಅಷ್ಟೇ ಸುಸಜ್ಜಿತವಾಗಿರ್ತಕ್ಕಂಥ ಫುಟ್ಪಾತು, ಅಷ್ಟೇ ಒಳಾಂಗಣ ಪ್ರಾಂಗಣವನ್ನು ಹೊಂದಿರತಕ್ಕಂಥದ್ದು, ಯಾತ್ರಿ ನಿವಾಸ. ಇದು ಈ ದೇವಸ್ಥಾನದಲ್ಲಿ ಯಾತ್ರಿ ನಿವಾಸ ಸಹಿತ ಇದೆ. ಅಷ್ಟೇ ಭಕ್ತಾದಿಗಳಿಗೆ ತಂಗಲು ನಮ್ಮ ಮುಜರಾಯಿ ಇಲಾಖೆದವರು ಭಾಳ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಈ ದೇವಸ್ಥಾನದಲ್ಲಿ ತುಂಬ ತುಂಬ ಈ ವರ್ಷ ನಾವು ನೋಡಲಿಕ್ಕೆ ಕಣ್ತುಂಬ ಕಣ್ತುಂಬ ನೋಡ್ಕೊಳ್ಳಿಕ್ಕೆ ತುಂಬ ಆನಂದವಾಗ್ತಕ್ಕಂಥ ದೇವಸ್ಥಾನ ಅಂತ ಹೇಳಿದ್ರೆ ನಮ್ಮ ಕನಕದುರ್ಗಮ್ಮ, ಬಳ್ಳಾರಿಯ ಅಧಿದೇವತೆ ಶ್ರೀ ಕನಕದುರ್ಗಮ್ಮ ದೇವಸ್ಥಾನ ತುಂಬ ಚೆನ್ನಾಗಿದೆ. ಎಲ್ಲರೂ ಪ್ರೀತಿಗೆ ಪಾತ್ರರಾಗಲು ತಮ್ಮಲ್ಲಿ ಸಹಿತ ನಾನು ಕೇಳ್ಕೊಳ್ತೇನೆ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವ.